ಹಳೆ ಆಸ್ಪತ್ರೆಯಲ್ಲಿ ಚೆನ್ನಾಗಿರಲಿಲ್ಲ ಅಂತ ಹೊಸ ಆಸ್ಪತ್ರೆಗೆ shifting. What to do sir? Sir, ನಾನೊಂದು ಪ್ರಶ್ನೆ ಕೇಳ್ತೀನಿ ತಮ್ಗೆ, ಬೇಜಾರ್ ಮಾಡ್ಕೋಬೇಡಿ. ಹದಿಮೂರು ವರ್ಷ ಹೈಕೋರ್ಟ್ ಬಂದು ಅವ್ರದ್ದು ಇನ್ನೂ ಏನೂ ಆರ್ಡರ್ ಆಗ್ಲಿಲ್ಲ, ಆಯ್ತಾ? ತಮ್ಮ ಕಕ್ಷಿಗಾರರಿಗೆ ಏನೋ ಒಂದು ಆ ಕೇಸಿಂದ ಸಿಕ್ಕಿರ್ತಕ್ಕಂಥ ರಿಲೀಫ್ ನ ಅವ್ರು ಎಂಜಾಯ್ ಮಾಡಕ್ಕಾಗಿಲ್ಲ. ಯಾವ ಕಕ್ಷಿಗಾರನ್ ತಾನೇ ತಿರ್ಗಾ ತಮ್ ನಮ್ ಲಾಯರ್ನ ನೆನಪಿಸ್ಕೊಂಡು ಅದಕ್ಕೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಸರಿ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಹೇಳಿ, ಒಂದು ಒಂದ್ ಒಂದ್ ಪಾಯಿಂಟ್ ಹೇಳಿ ನೀವು. ಸಮಾಜದಲ್ಲಿ ಒಂದು ಯೋಚನೆ ಮಾಡೋಣ. ಈಗ ಹದಿಮೂರು ವರ್ಷದ ಕೆಳಗಡೆಗೆ ಒಂದು ಆರ್ಡರ್ ನಿಮ್ ಫೇವರ್ನಲ್ಲಿ ಇದೆ. ಆ ಫ್ರೂಟ್ಸ್ ಆಫ್ the ಡಿಕ್ರಿನ ನೀವು ಇದುವರೆಗೆ ತನಕ ಎಂಜಾಯ್ ಮಾಡಕ್ ಆಗ್ಲಿಲ್ಲ, ಗೊತ್ತಾಯ್ತಲ್ಲ? ಅವರು ಹೈಕೋರ್ಟ್ ಬಂದಿದ್ದಾರೆ, ಇಲ್ಲ ಸ್ವಾಮಿ ಕೆಳಗಡೆ ಕೋರ್ಟ್ ನಲ್ಲಿ ಮಾಡಿರ್ತಕ್ಕಂಥ ತೀರ್ಮಾನ ಸರಿ ಇಲ್ಲ, ನಮ್ದಕ್ಕೆ ಇನ್ನೊಂದ್ ಸರ್ತಿ ಪುನರಾವಲೋಕನೆ ಮಾಡಿ ನಮ್ಗೇನಿದೆಯೋ ಅದನ್ನ ರಿಲೀಫ್ ಕೊಡಿ ಅಂತ. ಅದಕ್ಕೆ ಹದಿಮೂರು ವರ್ಷ ಆಯ್ತು. ಅದನ್ನ ಪುನರಾವಲೋಕನೆ ಮಾಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆನೇ ಇನ್ನೂ ತೀರ್ಮಾನ ಆಗ್ಲಿಲ್ಲ. ನಾನು ಇವತ್ತು ಅಡ್ಮಿಟ್ ಮಾಡಿದ್ರೆ when will they stand in the queue, when will their matter get into the hearing? We are having matters of two thousand three four pending. With this rate that we are going on, it will take another ten years, you see. By then, naturally, all would die. And this is only in the first level. Subsequent levels are also there, you see. <laughs> ನಾ ಹೇಳಿದ್ದೆ ಅದನ್ನ ತಮ್ಗೆ, ಅದನ್ನ ಸ್ವಲ್ಪ ಸೂಚ್ಯವಾಗಿ ಹೇಳ್ದೆ, ಮನ್ಸಿಗೆ ಬೇಜಾರ್ ಮಾಡ್ಕೋಬಾರ್ದು ಜನ ಅಂತ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಬಿಡಿ, ಅದೇನಿದೆಯೋ ಮಾತಾಡಿ. ಸ್ಪೀಡ್ ಪೋಸ್ಟ್ ಅಂತಿದ್ ಎಲ್ಲಿ ಅವ್ರಿದು ವಾಸ ವಾಸ ಇರೋದೆಲ್ಲಿ? ಅಲ್ಲಿಗೆ ಸ್ಪೀಡ್ ಪೋಸ್ಟ್ ಹೋಗೋದಿಲ್ಲ, ಹೋಗಲ್ಲ ಹೋಗಲ್ಲ. ಅಡ್ಮಿಟ್ ಮಾಡ್ಕೊಡ್ಸ್ಬೋಣ ಬಿಡಿ. ಈಗ ಟೂ ವೀಕ್ಸ್ ಕೊಟ್ರೆ ಆಮೇಲೆ ಇನ್ ಟೂ ವೀಕ್ಸ್ ತಾನಾಗೆ ರಜಾ. ಫಾರ್ what? For ಖುಷಿ ಏನು? ಇನ್ನೊಂದ್ಸತಿ ಕೋರ್ಟ್ ಮುಂದೆ ಕೇಸ್ ಬಂದಿತ್ತು ಅಂತ. ಗಿವನ್ the time, ನೋಡಿ ತಾವು ಅರ್ಥ ಮಾಡ್ಕೊಳ್ಳಿ, given the time we must take up such matters which are to finally get over. So if you are keen in getting it, ನಿಮ್ ಕಕ್ಷಿಗಾರರಿಗೋ ಅಲ್ಲಿ ನಿಮ್ ಸ್ನೇಹಿತರಿಗೋ ನಿಮ್ಮ ಅಕ್ಕ ಅಕ್ಕಪಕ್ಕ ಯಾರೋ ಇರೋರ್ಗೋ ಯಾರಿಗಾರು ಹೇಳಿ, ಗೊತ್ತಾಯ್ತಲ್ಲ? ಅಲ್ಲಿ ಊರಿಗೆಲ್ಲ ಒಂದೇ ಮೊಬೈಲ್ ನಂಬರ್ ಇರುತ್ತೆ. ಆ ಹಾ ಅದಕ್ಕೇನ್ ಮಾಡ್ತೀರ ನೋಡಿ. ನೀವು ಅದೇ ಊರ್ನವ್ರ? ನೀವ್ ಯಾವ ಊರ್ನವ್ರು? ಸಾಗರ್. ಇದು ಈ ಊರವ್ರು ಯಾರು? ಅಲ್ಲಪ್ಪ, ಇದು ಇರೋರ್ ಯಾವ ಊರು? ಕಾರ್ಗಲ್ ಅನ್ನೋದು ಯಾವ ಊರು? ಸಾಗರ್ ತಾಲೂಕೆ ತಾನೆ, ಇನ್ನೇನ್ ಮಹಾ. ಇಡೀ ಸಾಗರ್ ತಾಲೂಕಲ್ಲಿ ಎರಡ್ ಸತಿ ಓಡಾಡ್ಕೊಂಡ್ ಬಂದ್ರು ಎರಡ್ ದಿನ ಸಾಕಪ್ಪ. ಎಲ್ಲ ರಿಮೋಟ್ ವಿಲೇಜ್ ಅಟ್ಟೆ ಇವ್ರೆ, ಒಳ್ಳೆ ಚೆನ್ನಾಗಾಯ್ತಲ್ಲ. ಸಾಗರ ಏನ್ ನೀವ್ ಹೇಳೋ ತರ ಎಲ್ಲೋ ಅಂಡಮಾನ್ ನಿಕೋಬಾರ್ನಲ್ಲಿ ಎಲ್ಲೋ ಇರುವಂಗಿಲ್ಲ ಅದು. ಬೇಕಾದಷ್ಟು ದಿನ every day there is a connectivity. ಆ ಮೊದ್ಲಿದ್ದಂಗಲ್ಲ ಅದು, ಈಗ ಚೆನ್ನಾಗಿದೆ. ಅಲ್ಲಿ ಡಬಲ್ ರೋಡ್ ಆಗಿದೆ, ಮೀಡಿಯನ್ ಇದೆ. ದಿನ ಬೆಳಗಾದ್ರೆ ಅಲ್ಲಿರ್ತಕ್ಕಂಥ ಶಾಸಕರು ಟಿವಿಲ್ ಬರ್ತಿರ್ತಾರೆ.
ಅಲ್ವಾ? ಹ್ಮ್. All right, at request of counsel for respondent, relist this matter on thirteen twelve. ಮಾಡಿ ಮುಗಿಸಿ. ಮುಗಿಲಿ. ಎರಡ್ ಸಾವಿರದ ಹತ್ತರ ಮ್ಯಾಟ್ರು ಪಾರ್ಟಿಷನ್ ಸೂಟು, ಗೊತ್ತಾಯ್ತಲ್ಲ? ಹ್ಮ್.